ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿಯ ಇಂಡಿಕೇಶನ್ ಕೊಡ್ತಾ ಇದೆ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇದಕ್ಕೆ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಎಂಬತ್ತೆಂಟು point zero point two percent positive performance ಇದೆ. ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇತ್ತು ರಾತ್ರಿ ನಾವು ನೋಡಿದಾಗ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಡೌ ಜೋನ್ಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಇನ್ನು ನಾಸ್ಡಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಐವತ್ನಾಲ್ಕು point zero point two seven percent up ಅಲ್ಲಿ ನಾಸ್ಡಾಕ್ ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ especially F I S D S activities ಅನ್ನು ನೋಡಿದರೆ ಸಾವಿರದ ಆರುನೂರ ಹದಿನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಎಫ್ ಐ ಎಸ್ ನಿನ್ನೆ. ಡಿ ಎಸ್ ಸಾವಿರದ ಏಳುನೂರ ಎಂಬತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಎಫ್ ಐ ಎಸ್ ಕಡೆಯಿಂದ ರಿಯಾಕ್ಷನ್ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಬ್ರಿಗೇಡ್ ಎಂಟರ್ಪ್ರೈಸಸ್ ಲಿಮಿಟೆಡ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ಅಪ್ರೂವಲ್ ಅನ್ನ ಕೊಟ್ಟಿದೆ. ಕಂಪನಿಯ ಬೋರ್ಡ್ ಸಾವಿರದ ಐನೂರು ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ವಯಾ ಎನ್ ಸಿ ಡಿಸ್ ಇಶ್ಯೂ ಮಾಡೋ ಮೂಲಕ ಪ್ರೈವೇಟ್ ಪ್ಲೇಸ್ಮೆಂಟ್ ಮೂಲಕ ಫಂಡ್ ರೈಸ್ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ ಬ್ರಿಗೇಡ್ ಎಂಟರ್ಪ್ರೈಸಸ್ ಅನ್ನು ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಬರುತ್ತಾ ಮಾರ್ಕೆಟ್ ಅಲ್ಲಿ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ನಂತರ ದೀಪಕ್ ಫರ್ಟಿಲೈಸರ್ಸ್ ಅಂಡ್ ಪೆಟ್ರೋಕೆಮಿಕಲ್ಸ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಪೆಟ್ರೋನೆಟ್ ಎಲ್ ಎನ್ ಜಿ ಜೊತೆ ರೀಗ್ಯಾಸಿಫಿಕೇಶನ್ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ. ಈ ಅಗ್ರಿಮೆಂಟ್ ನ ಕಾರಣಕ್ಕೆ ದೀಪಕ್ ಫರ್ಟಿಲೈಸರ್ಸ್ ಜೊತೆಗೆ ಪೆಟ್ರೋನೆಟ್ ಎಲ್ ಎನ್ ಜಿ ಈ ಎರಡು ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಅಗ್ರಿಮೆಂಟ್ ನ ಕಾರಣಕ್ಕೆ ಅಂತ. ನಂತರ ಸನ್ ಫಾರ್ಮಾ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಪೇಟೆಂಟ್ ಗೆ ಸಂಬಂಧಪಟ್ಟಂತೆ ಇದ್ದಂತ ಒಂದು ಲಿಟಿಗೇಷನ್ ಅನ್ನ ಸೆಟಲ್ ಮಾಡ್ಕೊಂಡಿದೆ. ಇನ್ಸೈಟ್ ಕಾರ್ಪೊರೇಷನ್ ಜೊತೆ ಈ ಲಿಟಿಗೇಷನ್ ಇತ್ತು, ಇದನ್ನ ಮಾತುಕತೆ ಮೂಲಕ ಸೆಟಲ್ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಸನ್ ಫಾರ್ಮಾ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಟಾಟಾ ಕಮ್ಯುನಿಕೇಶನ್ಸ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಜುಲೈ ಹದಿನೇಳಕ್ಕೆ ಫಂಡ್ ರೈಸ್ ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ, via N C Ds fund raise ಮಾಡುವಂತ ನಿರ್ಧಾರ ಮಾಡಲಿಕ್ಕೆ ಹೊರಟಿದೆ. ಈ ಕಾರಣದಿಂದ ಅಂದ್ರೆ ಈ ಬೋರ್ಡ್ ಮೀಟಿಂಗ್ ಕರೆದಿರೋದ್ರಿಂದ ಟಾಟಾ ಕಮ್ಯುನಿಕೇಶನ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ನೋಡ್ಬೋದು ಇಲ್ಲಿ ನಾನೂರ ನಲವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ನಿನ್ನೆ ಇನ್ನೊಂದು ಸುದ್ದಿ ಬಂದಿತ್ತು, ಇನ್ನೂರ ಹದಿಮೂರು ಕೋಟಿ ಆರ್ಡರ್. ಇದು ಮೊನ್ನೆ ಸಿಕ್ಕಿದ್ದಂಥದ್ದು.
ನಿನ್ನೆ ಮತ್ತೆ ನಾನೂರ ನಲವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ ಡೆಲ್ಲಿ ಮೆಟ್ರೋ ಸಂಬಂಧಪಟ್ಟಂತೆ. ಹಾಗಾಗಿ ಆರ್ ವಿ ಎನ್ ಎಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈಗಾಗಲೇ ಕೆಲವರು ನಿನ್ನೆ ರಾತ್ರಿಯ ವಿಡಿಯೋಗೆ ಕಮೆಂಟ್ ಮಾಡಿದ್ದೀರಿ, ಆರ್ ವಿ ಎನ್ ಎಲ್ಗೆ ಆರ್ಡರ್ಗಳು ಸಿಗ್ತಾ ಹೋಗ್ತಿದೆ, ಆದ್ರೆ ಸ್ಟಾಕ್ ಮಾತ್ರ ಅಪ್ ಆಗ್ತಿಲ್ಲ ಅಂತ. ಖಂಡಿತ ಪ್ರತಿದಿನ ಸ್ಟಾಕ್ ಅಪ್ ಆಗೋದಿಲ್ಲ. ಯಾವುದೇ ಸ್ಟಾಕ್ ಆಗ್ಲಿ, ಅದು ಆರ್ ವಿ ಎನ್ ಎಲ್ ಆಗ್ಲಿ ಅಥವಾ ಬೇರೆ ಸ್ಟಾಕ್ ಆಗ್ಲಿ, ಅವುಗಳಿಗೂ ಒಂದು ಟೈಮ್ ಬರುತ್ತೆ, ಆಗ ರಾಕೆಟ್ ರ್ಯಾಲಿ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು ಅಷ್ಟೇ. ಆಗ ಮಾತ್ರ ಇನ್ವೆಸ್ಟರ್ಸ್ ಒಳ್ಳೆ ದುಡ್ಡು ಮಾಡೋದು. ತುಂಬಾ ಜನ ಏನ್ ಮಾಡ್ತಾರೆ, ಬೋರಿಂಗ್ ಸಂದರ್ಭದಲ್ಲಿ ಎಕ್ಸಿಟ್ ಆಗ್ತಾರೆ, ಅನಂತರ ರ್ಯಾಲಿ ಬರುವಂತ ಸಂದರ್ಭದಲ್ಲಿ ಬರ್ತಾರೆ. ಅಷ್ಟರಲ್ಲಿ ರ್ಯಾಲಿ ತುಂಬಾನೇ ಬಂದ್ಬಿಟ್ಟಿರುತ್ತೆ, ಮತ್ತೆ ಸೇಮ್ ಮಿಸ್ಟೇಕ್, ರ್ಯಾಲಿ ಬಂದಾಗ ಇನ್ವೆಸ್ಟ್ ಮಾಡೋದು, ಮತ್ತೆ ಅಲ್ಲಿಂದ ಒಂದಷ್ಟು ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಆಗುತ್ತೆ, ಆಗ ಎಕ್ಸಿಟ್ ಆಗೋದು, ಲಾಸ್ ಅಲ್ಲೋ ಅಥವಾ ಅಲ್ಪ ಸ್ವಲ್ಪ ಪ್ರಾಫಿಟ್ ಅಲ್ಲೋ ಎಕ್ಸಿಟ್ ಆಗೋದು. ಮತ್ತೆ ಒಳ್ಳೆ ರ್ಯಾಲಿ ಬರೋ ಟೈಮ್ಗೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರೋದಿಲ್ಲ, ಮತ್ತೆ ನಾವು ಬಂದು ತಗೋಬೇಕಂದ್ರೆ ಅಷ್ಟರಲ್ಲಿ ಅಲ್ಲೇ ರ್ಯಾಲಿ ಬಂದಿರುತ್ತೆ. ಇದೇ ರೀತಿ ಆಗುತ್ತೆ ಸಾಕಷ್ಟು ಸಲ. ಯಾಕಂದ್ರೆ ಯಾವಾಗ ರ್ಯಾಲಿ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇನ್ ಕೇಸ್ ಗೊತ್ತಾಗೋದಾಗಿದ್ರೆ ಅವತ್ತೇ ಬೈ ಮಾಡೋರು. ನಾಳೆಯಿಂದ ರ್ಯಾಲಿ ಬರುತ್ತೆ ಅಂದ್ರೆ ಇವತ್ತು ಬೈ ಮಾಡ್ತಾ ಇದ್ರು ಅಲ್ವಾ? ಅದು ಯಾರಿಗೂ ಗೊತ್ತಾಗೋದಿಲ್ಲ. ನಾವು ಒಳ್ಳೆ ಸ್ಟಾಕ್ ಗಳನ್ನ, ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಸ್ಟಾಕ್ ಗಳನ್ನ, ಜೊತೆಗೆ ಫ್ಯೂಚರ್ ಅಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಚೆನ್ನಾಗಿರುವಂತಹ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬೇಕು ಲಾಂಗ್ ಟರ್ಮ್ಗೆ. ಒಂದಷ್ಟು ದಿನ ಬೇಜಾರ್ ಮಾಡ್ತವೆ ಸ್ಟಾಕ್ಗಳು, ಬೋರ್ ಓಡಿಸ್ತವೆ. ಎಷ್ಟೇ ಬೋರ್ ಓಡಿಸಿದ್ರು ತಾಳ್ಮೆಯಿಂದ ಹೋಲ್ಡ್ ಮಾಡಿದಾಗ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಪ್ರತಿದಿನ ಮಾರ್ಕೆಟ್ ಅಲ್ಲಿ ಅಥವಾ ನಾವು ಇನ್ವೆಸ್ಟ್ ಮಾಡಿದ ಷೇರುಗಳಲ್ಲಿ ರ್ಯಾಲಿನೇ ಬರೋ ಆಗಿದ್ದಿದ್ರೆ ಮಾರ್ಕೆಟ್ ತುಂಬಾ ಈಸಿ ಆಗ್ಬಿಡೋದು. ಮಾರ್ಕೆಟ್ ಈಸಿ ಅಲ್ಲ, ಚಾಲೆಂಜಿಂಗ್ ಆಗಿರುತ್ತೆ. ಆ ಚಾಲೆಂಜಸ್ ನ ಫೇಸ್ ಮಾಡಿದವರೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸೋದು. ಒಟ್ಟಿನಲ್ಲಿ ನಾನೂರ ನಲವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಆರ್ ವಿ ಎನ್ ಎಲ್ ಅಲ್ಲಿ ಅಂತ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಕೂಡ ಸುದ್ದಿಲಿರುತ್ತೆ. ಇದು ಕೂಡ ಆರ್ಡರ್ ನ ಕಾರಣಕ್ಕೆ ಸುದ್ದಿಲಿರುತ್ತೆ. ನೋಡಬಹುದು, ಇನ್ನೂರ ಅರವತ್ನಾಲ್ಕು ಕೋಟಿ Kavach system order East Central Railway ಇಂದ ಸಿಕ್ಕಿದೆ. ಈ ಕಾರಣಕ್ಕೆ ರೈಲ್ ಟೆಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಅಗೇನ್ ಇದು ಕೂಡ ಅಷ್ಟೇ, ರೈಲ್ವೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಎಲ್ಲೋ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆರು ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇತ್ತೀಚೆಗೆ ಒಂದಷ್ಟು ರಿಕವರಿ ಬಂದಿದೆ. In case one year performance open ಮಾಡಿದ್ರೆ ನೋಡಬಹುದು, ರೆಡ್ ಅಲ್ಲೇ ಕಾಣುತ್ತೆ, ಡೌನ್ ಅಲ್ಲೇ ಇದೆ stock. Almost majority railway companies ಕತೆ ಇದೇ ಆಗಿದೆ. ಬಟ್ ಟೈಮ್ ಬರುತ್ತೆ ಅವುಗಳಿಗೂ, ಅಲ್ಲಿವರೆಗೂ ಕಾಯೋ ತಾಳ್ಮೆ ಇರಬೇಕಷ್ಟೇ. ಇನ್ನು ಐನಾಕ್ಸ್ ವಿಂಡ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹದಿನೇಳನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ವಯಾ ಈಕ್ವಿಟಿ ಸ್ಟೇಕ್ ಸೆಲ್ ಮಾಡಿ ಫಂಡ್ ರೈಸ್ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹದಿನೇಳನೇ ತಾರೀಕು ಡಿಸೈಡ್ ಆಗುತ್ತೆ ಎಷ್ಟು ಫಂಡ್ ರೈಸ್, ಯಾವ ಮೂಲಕ ಎಲ್ಲಾನು ಕೂಡ ಬೋರ್ಡ್ ಮೀಟಿಂಗ್ ಕರೆದಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಐನಾಕ್ಸ್ ವಿಂಡ್ ಲಿಮಿಟೆಡ್ ಅಲ್ಲಿ ಇವತ್ತು ಈ ಸುದ್ದಿಯ ಕಾರಣಕ್ಕೆ ಅಂತ. ನಂತರ ಪತಂಜಲಿ ಫುಡ್ಸ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಯಾಕೆ ಅಂತಂದ್ರೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಇದು ಕೂಡ ಹದಿನೇಳನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಬೋನಸ್ ಬಗ್ಗೆ ಅಂತ ಹೇಳಿದೆ. ಬೋನಸ್ ಕೊಡ್ಬೇಕಾ ಬೇಡವಾ, ಕೊಡೋದಾದ್ರೆ ಯಾವ ರೇಷಿಯೋದಲ್ಲಿ ಕೊಡಬೇಕು ಎಲ್ಲಾನು ಕೂಡ ಹದಿನೇಳನೇ ತಾರೀಕು ಡಿಸೈಡ್ ಆಗುತ್ತೆ. ಈ ಕಾರಣದಿಂದ ಇವತ್ತು ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ, ಯಾವ ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಮಾಡುತ್ತೆ ಹದಿನೇಳನೇ ತಾರೀಕು ಅಂತ. ಇವತ್ತು ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು.
ನಂತರ ಪವರ್ ಮ್ಯಾಕ್ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಲಿರುತ್ತೆ. ಈ ಕಂಪನಿಗೂ ಕೂಡ ಒಂದು ಆರ್ಡರ್ ಸಿಕ್ಕಿದೆ. ಆಕ್ಚುಲಿ ಕಂಪನಿಗೆ ಎರಡು ಆರ್ಡರ್ ಸಿಕ್ಕಿದೆ. ಒಂದು ನಾನೂರ ತೊಂಬತ್ತೆಂಟು ಕೋಟಿ ಆರ್ಡರ್, ಇನ್ನೊಂದು ಐವತ್ಮೂರು ಕೋಟಿ ಆರ್ಡರ್. ಈ ಎರಡು ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಹಾಗೆ ಈ ಆರ್ಡರ್ ಅನ್ನ ಕೊಟ್ಟಿರೋದು S J V N limited. S J V N ಇಂದ ಪವರ್ ಮೆಕ್ ಈ ಎರಡು ಆರ್ಡರ್ ಸಿಕ್ಕಿದೆ. ನಾನೂರ ತೊಂಬತ್ತೆಂಟು ಕೋಟಿ ಹಾಗೆ ಐವತ್ಮೂರು ಕೋಟಿ, ಎರಡು ಸೇರಿದ್ರೆ ಐನೂರ ಐವತ್ತೊಂದು ಕೋಟಿ ಆರ್ಡರ್ ಆಗುತ್ತೆ. ಈ ಎರಡು ಆರ್ಡರ್ ನ ಕಾರಣಕ್ಕೆ ಪವರ್ ಮ್ಯಾಕ್ ಪ್ರಾಜೆಕ್ಟ್ಸ್ ಫೋಕಸ್ ಅಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ ರ್ಯಾಲಿಸ್ ಇಂಡಿಯಾ, ಈಗಾಗಲೇ ಕಂಪನಿಯ ರಿಸಲ್ಟ್ ನ ರಾತ್ರಿ ವಿಡಿಯೋದಲ್ಲಿ ಕವರ್ ಮಾಡಿದ್ದೇನೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಚ್ ಸಿ ಎಲ್ ಟೆಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಎಸ್ಪೆಷಲಿ ನಂಬರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಗಿಂತ ಡೀಲ್ ಪೈಪ್ ಲೈನ್ ಏನಿದೆ ಅದು ಡಿಕ್ಲೈನ್ ಆಗಿದೆ. One point nine billion dollar value deals Q one ಅಲ್ಲಿ ಕಂಪನಿಗೆ ಸಿಕ್ಕಿದೆ. ಬಟ್ ಹಿಂದಿನ ಕ್ವಾರ್ಟರ್ ಹೋಲಿಸಿದ್ರೆ ಟೂ ಪಾಯಿಂಟ್ ನೈನ್ ಇಂದ ಒನ್ ಪಾಯಿಂಟ್ ನೈನ್ ಇಳಿದಿದೆ. ಹಾಗಾಗಿ ಡೀಲ್ ಪೈಪ್ ಲೈನ್ ಕೂಡ ಸ್ಲೋ ಡೌನ್ ಆಗಿದೆ. ಹಾಗೆ ಮಾರ್ಜಿನ್ಸ್ ಗೈಡೆನ್ಸ್ ಅನ್ನ ರೆಡ್ಯೂಸ್ ಮಾಡಿದೆ ಕಂಪನಿ. ಈ ಎಲ್ಲ ಪಾಯಿಂಟ್ಸ್ ಇದೆ. ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನುವಂತ ಕುತೂಹಲ ಇದೆ. ಹಾಗಾಗಿ ನೋಡೋಣ. ಎಚ್ ಸಿ ಎಲ್ ಟೆಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಹಾಗಾಗಿ ರಿಯಾಕ್ಷನ್ ಇವತ್ತು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಇನ್ನು ಟಾಟಾ ಟೆಕ್ನಾಲಜೀಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದು ಕೂಡ ರಿಸಲ್ಟ್ ನ ಕಾರಣಕ್ಕೆ ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್ ಫ್ಲಾಟಿಶ್ ಇದೆ. ಹಾಗಾಗಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇನ್ನು next Tejas network shocking results ಅನ್ನು ಅನೌನ್ಸ್ ಮಾಡಿದೆ ಅಂತಾನೆ ಹೇಳ್ಬೋದು. ರೆವೆನ್ಯೂ ವೈಸ್ ಕೂಡ ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ಇದೆ. ಸಾವಿರದ ನಾನ್ನೂರು ಸಾವಿರದ ಒಂಬೈನೂರು ಕೋಟಿ ಇದ್ದಂತ ರೆವೆನ್ಯೂ ಇನ್ನೂರು ಕೋಟಿ ಇಳಿದಿದೆ. ಇನ್ನು ನೆಟ್ ಪ್ರಾಫಿಟ್ ಕೂಡ ನೆಗೆಟಿವ್ ಆಗಿದೆ. ಶಾಕಿಂಗ್ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದೆ ತೇಜಸ್ ನೆಟ್ವರ್ಕ್ಸ್. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಏನೋ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತಾ ಅಥವಾ ಲೋಯರ್ ಸರ್ಕ್ಯೂಟ್ ಕಂಡು ಬರುತ್ತಾ ನೋಡ್ಬೇಕಾಗುತ್ತೆ. ನೋಡೋಣ ತೇಜಸ್ ನೆಟ್ವರ್ಕ್ಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಇವತ್ತಿನ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನೀಸ್ ರಿಸಲ್ಟ್ ಇದೆ. ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ರಿಸಲ್ಟ್ ಇದೆ, ಜಿ ಎಂ ಬ್ರೇವರೀಸ್ ಇದೆ, H D B financial services ಇದೆ, H D F C life ನ ರಿಸಲ್ಟ್ ಇದೆ, I C I C general insurance, I C I C Pru, Just Dial, Key Corp ಇದೆ, ಮಹಾರಾಷ್ಟ್ರ ಬ್ಯಾಂಕ್ ಅಂದ್ರೆ bank of Maharashtra, Network eighteen, N T L, Nureca, Swaraj engines ನ ರಿಸಲ್ಟ್ ಇದೆ, ವಿ ಕೆ ಗ್ಲೋಬಲ್ ರಿಸಲ್ಟ್ ಇದೆ. ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಜೊತೆಗೆ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಈ ಎಲ್ಲ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಅಂತೆಮ್ ಬಯೋಸೈನ್ಸಸ್ I P O open ಇರುತ್ತೆ. ನಾಳೆ ಲಾಸ್ಟ್ ಡೇ ಆಗಿರುತ್ತೆ ಸಬ್ಸ್ಕ್ರಿಪ್ಷನ್ಗೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಮಾಡಬಹುದು. As of now twenty percent ಇದೆ, ಡೀಸೆಂಟ್ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ಅಥವಾ ಬೇಕಿದ್ರೆ ಫ್ಲಾಟಿಶ್ ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ.
ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸೆಂಟಿಮೆಂಟ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕಾಣ್ತಾ ಇದೆ. ಜೊತೆಗೆ ನಿನ್ನೆ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗಿತ್ತು, ಅಲ್ಲೂ ಕೂಡ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿದೆ, ಅದೊಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತರಬಹುದೇನೋ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಸದ್ಯದ ಮಟ್ಟಿಗೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ, ನಲವತ್ನಾಲ್ಕು ಪಾಯಿಂಟ್ಸ್ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್. ಇವನ್ನೆಲ್ಲ ನೋಡಿದಾಗ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದೇನೋ ಅನ್ನೋ ರೀತಿ ಕಾಣ್ತಾ ಇದೆ ಆಸ್ ಆಫ್ now. But ನೋಡೋಣ, ಯಾಕಂದ್ರೆ ಓಪನಿಂಗ್ ಪಾಸಿಟಿವ್, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ನಮಗೆ ಇಂಪಾರ್ಟೆಂಟ್. ಓಪನಿಂಗ್ ಡೌನ್ ಅಲ್ಲಾದ್ರೂ ಆಗ್ಲಿ ಅಪ್ ಅಲ್ಲಾದ್ರೂ ಆಗ್ಲಿ, ಬಟ್ ಕ್ಲೋಸಿಂಗ್ ಚೆನ್ನಾಗಿದ್ರೆ ಒಳ್ಳೆ ಲಾಭ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ಕ್ಲೋಸಿಂಗ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಸದ್ಯದ ಮಟ್ಟಿಗಂತೂ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ. Let's hope for the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.